ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ನಾನು ಮಾಧವಾನಂದ್. ವೀಕ್ಷಕರೇ, ಮೂಲತಃ ಮನುಷ್ಯನ ಬುದ್ಧಿಗೆ ಸೇಮ್ ಸೇಮ್ ಅನ್ನಬೇಕು. ಧರ್ಮ, ಭಾಷೆ ಮೇಲ್ನೋಟಕ್ಕೆ ಕಾಣುವ ಕಾರಣಗಳು ಅಷ್ಟೇ. ನನ್ನ ಆಪ್ತರೊಬ್ಬರು ಅವರ ಅನುಭವಗಳನ್ನು ನನಗೆ ಹೇಳಿದ್ದು ಹೀಗೆ: ಇಲ್ಲಿಯವರೆಗೆ ನಾನು ಹತ್ತೊಂಬತ್ತು muslim ದೇಶಗಳನ್ನ ನೋಡಿಕೊಂಡು ಬಂದಿದ್ದೇನೆ. ಅಲ್ಲಿ ನೆಲೆ ನಿಂತು ವಾರಗಟ್ಟಲೆ ಜನಸಾಮಾನ್ಯನಂತೆ ಬದುಕುವ ಪ್ರಯತ್ನ ಮಾಡಿದ್ದೇನೆ. ಎಲ್ಲರೂ ಮುಸ್ಲಿಮರೇ ಅಂದ ಮೇಲೆ ಎಲ್ಲವೂ ಚೆನ್ನಾಗಿರಬೇಕಾಗಿತ್ತು ಅಲ್ಲವೇ? ಆದರೂ ಅಲ್ಲಿ ಕಚ್ಚಾಟ, ಸಾವು ನೋವು, ಅದೇ ಅಣ್ಣ ತಮ್ಮಂದಿರ ಜಗಳ, ಆಸ್ತಿಗಾಗಿ ಕೊಲೆ ಎಲ್ಲವೂ ಇದೆ. ಒಂದೇ ಪರಿವಾರದ ಹತ್ತು ಜನ ಸೌಹಾರ್ದತೆಯಿಂದ ಇರುವುದನ್ನು ನೀವು ನನಗೆ ಇಂದು ತೋರಿಸಿದಿ ಸಾಕು ಎಂದು ನನಗೆ ಕೇಳಿದರು. ಆಗ ನನಗನಿಸಿದ್ದು, ಅದು ಯಾವ ಧರ್ಮದ ಕುಟುಂಬವಾದರೂ ಸರಿಯೇ, ಅಡ್ಡಿ ಇಲ್ಲ. ಮೂಲತಃ ಮನುಷ್ಯನಿಗೆ ಕಚ್ಚಾಟ ಇಷ್ಟ. ಅದರಲ್ಲೂ ಕೆಲವರಿಗೆ ಇಗೋ, ಅಧಿಕಾರ, ಹಣದ ಮದ, ತಮ್ಮದೇ ಮೇಲು ಎನ್ನುವ ಅಮಲು. ಕೇಳುವುದಿನ್ನೇನು ಎಂದು ಅವರು ಹೇಳಿದಾಗ ನನಗನಿಸಿದ್ದು, ಒಂದಷ್ಟು ಸಾವಿರ ವರ್ಷ ಹಿಂದೆ ಹೋದರೆ ಭಾಷೆ ಬಾರದ ಈ ಮನುಷ್ಯ ಆ ನಂತರದ ದಿನಗಳಲ್ಲಿ ಅದೆಷ್ಟು ಭಾಷೆ, ಧರ್ಮ ಸೃಷ್ಟಿ ಮಾಡಿಕೊಂಡು ಕಿತ್ತಾಡುತ್ತಾನೆ ಎನ್ನುವುದು ಕಂಡಾಗ ಸೋಜಿಗ ಮತ್ತು ಬೇಸರ ಎರಡೂ ಒಟ್ಟೊಟ್ಟಿಗೆ ಆಗುತ್ತದೆ. ಅಭಿವೃದ್ಧಿ ಎಂದರೆ ಗಗನಚುಂಬಿ ಕಟ್ಟಡಗಳಲ್ಲ, ಮಿಂಚುವ ಕಾರುಗಳಲ್ಲ, ದುಡ್ಡಿನಿಂದ ಎಲ್ಲವನ್ನು ಕೊಳ್ಳಬಹುದು ಎನ್ನುವ ಸಮಾಜವಲ್ಲ. ಅಭಿವೃದ್ಧಿ ಎಂದರೆ ಅದು ಆತ್ಮೋನ್ನತಿ, ಎಲ್ಲವಿದ್ದು ಏನೂ ಇಲ್ಲದ ರೀತಿಯಲ್ಲಿ ಬದುಕುವ ಮನಸ್ಥಿತಿ. ಅಗೈನ್, ಈ ರೀತಿ ಮನೋಭಾವದವರಿಗೆ ಇಲ್ಲಿ ಹೇಳಿಕೊಳ್ಳುವ ಜಾಗವಿಲ್ಲ. But that's okay with me. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರೆಯಬೇಡಿ. ಹಾಗೆಯೇ ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಬೆಂಬಲಕ್ಕೆ ನಿಲ್ಲಿ ಎಂದು ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಶುಭವಾಗಲಿ.